ನಾನು ಎಲ್ಲ ಕುಂದಗೋಳ ತಾಲೂಕ್ನಾಗ ಮೆಣಸಿನ ಗಿಡ, ಹತ್ತಿ, ಶೇಂಗಾ ಎಲ್ಲ ಇದನ್ನೇ ಬೆಳಿತಿದ್ರು.
ಹ್ಮ್ ಹ್ಮ್
ನಮ್ಮ ಭೂಮಿ ಏನಾಕೈತ್ರಿ, ಊರ್ ಮುಂದೆ ಮಸಾರೆ ಐತಿ, ನಾವು ಭೂಮಿ ಕಲ್ಲು ಐತಿ, ಇದಕ್ಕೆ ಕಳೆ ಭಾಳ ಹೊಕ್ಕತಿ, ಇದಕ್ಕೆ ಏನಾರ ತೋಟ ಮಾಡ್ಬೇಕು ಅಂತ ಮಾವಿನ ಗಿಡ ಪ್ಲ್ಯಾನ್ ಮಾಡಿದ್ವಿ. ಮಾವಿನ ಗಿಡ ಬ್ಯಾಡ ಅನಿಸ್ತು, ಚಿಕ್ಕು ಗಿಡ ಮಾಡಿದ್ವಿ, ಚಿಕ್ಕು ಗಿಡ ಬ್ಯಾಡ ಅನಿಸ್ತು. ಇದು ನಾನೇ ಬೀಜ ತಂದು ನಾನೇ ಸಸಿ ಮಾಡಿ ನಾನೇ ಹಚ್ಚಿದ್ದು ಸರ್. ಇದು ಸುಣ್ಣ ಉದುರ್ತತಿ, ಬೆಲ್ಲ ಇದ್ರೆ ಜಿಗಿಯಾಗಿ ಹಿಡ್ಕೋತತಿ ಗಿಡಕ್ಕೆ.
ಹ್ಮ್ ಹ್ಮ್
ನಮ್ಮಲ್ಲೇ ಪಪ್ಪಾಯಿಗೆ ರೋಗ ಕಡಿಮೆ ರೀ, ರೋಗ ಭಾಳ ಕಡಿಮೆ ಬರ್ತೈತಿ, ಪಪ್ಪಾಯಿ ಚೆನ್ನಾಗಿ ಬರ್ತೈತಿ ಅನ್ನೋದಕ್ಕೆ ಪಪ್ಪಾಯಿ ಹಚ್ಚಿದ್ವಿ ನಾವು ನೋಡೋಣ ಅಂತೇಳಿ.
ಹಾಂ ಹಾಂ ಪಪ್ಪಾಯ ಹಚ್ಚಿದ್ರಿ?
ಹೌದು ಹೌದು, ಜಮೀನು ಭಾಳ ಇದೆ.
ಹ್ಮ್ ಹ್ಮ್
ನಾವು ಬರೀ ನಮ್ಮ ಮನೆ ಗೊಬ್ಬರನ ಅಂದ್ರೆ ಸಾಲದಲ್ಲ. ನಾವು ಏನೈತಲ್ರಿ, ಭೂಮಿ ಉಳಿದ್ರ ನಾವೆಲ್ಲ ಉಳಿತೀವಿ, ಭೂಮಿ ಉಳಿದಿಲ್ಲ ಅಂದ್ರೆ ನಾವು ಯಾರು ಉಳಿಯಕ್ಕೆ ಸಾಧ್ಯ ಇಲ್ಲ.
ಆಗುತ್ತೆ, ಓಕೆ.
ನಿಮ್ಮಲ್ಲಿ ಬರಲ್ಲ ಅಂತ ಅವ್ರು ನಮಗೆ ಚಾಲೆಂಜ್ ಮಾಡಿದ್ರು.
ಓಕೆ,
ಹಾಂ, ಆ ಚಾಲೆಂಜನ್ನು ನಾವು ತಗೊಂಡೆ ನಾವು ಅಡಿಕೆ ಬೆಳೆದೇ ತೋರಿಸ್ಬೇಕಂತ ಹೇಳಿ.
ಅಕ್ಸೆಪ್ಟ್ ಮಾಡ್ಕೊಂಡ್ರಿ. ಹಾಂ ಹಾಂ
ಈಗ ನಮ್ಮದು 3.5 ವರ್ಷದ ಗಿಡ ನೋಡ್ರಿ ಇದು. ಅಂದ್ರೆ ನಮ್ಮನ್ನು ನೋಡಿ 4 ಜನ ಆರ್ಗ್ಯಾನಿಕ್ ಮಾಡ್ತಿದಾರೆ ಅಂದ್ರೆ ಅದು ನಮ್ಮ ಖುಷಿ.
ಅಲ್ವಾ?
ಒಂದು ಡ್ಯಾಮೇಜ್ ಇಲ್ಲ ಏನಿಲ್ಲ, ಪೂರ್ತಿ ಜೀವಾಮೃತದ ಮ್ಯಾಗ ಬೆಳೆದೇವ್ರಿ.
ಹ್ಮ್ ಹ್ಮ್
ನಾವು ಸರ್ಕಾರಿ ಗೊಬ್ಬರ ಏನ್ರಿ ಒಂದು ದಿವ್ಸ 2 ದಿವ್ಸ ಇರ್ತೈತಿ, ಮನುಷ್ಯ ನಮ್ನಿ ಸೇರೆ ಕುಡ್ದಂಗೆ ಅದ.
ಹ್ಮ್ ಹೌದು ಹೌದು.
ಸರ್ಕಾರಿ ಗೊಬ್ಬರ ಅಂದ್ರೆ ಒಂದು ದಿವ್ಸ ಮಟ 2 ದಿವ್ಸ ಇರ್ತೈತಿ ಅಷ್ಟೇ.
ಹ್ಮ್ ಹ್ಮ್ 100% ಇದೆ.
ನಾವು ಆರ್ಗ್ಯಾನಿಕ್ ಬೆಳೆ, ನಾವು ಬಾಳೆಹಣ್ಣು ತೊಗೊಂಡು ಹೋದಾಗ ಫಸ್ಟಿಗೆ ಒಂದೊಂದು ಕೆಜಿ 2-2 ಕೆಜಿ ತೊಗೊಳೋರೆ ಒಂದೊಂದು ಗೊನೆ ತೊಗೊಂಡು ಹೋಗಿದ್ದಾರೆ ಸರ್ ಈ ಸಲ.
ಹಾಂ ಹಾಂ ಈ ಸರಿ
30 ಎಕರೆ ಮಾಡ್ತೇನೆ ಸರ್ ನಾನು.
ಹಾಂ ಹಾಂ
30 ಎಕರೆನೂ ಸಹಿತ ಪ್ಯೂರ್ಲಿ ಆರ್ಗ್ಯಾನಿಕ ಮಾಡ್ತೀನಿ.
ಪ್ಯೂರ್ಲಿ ಆರ್ಗ್ಯಾನಿಕ್ಕೇ ಮಾಡ್ತೀರಾ?
ಹಾಂ, ಗೋಧಿ, ಜೋಳ, ಕುಶಿಬೆ, ಕಡಲೆ, ಹೆಸರು, ಮಡಿಕೆ ಎಲ್ಲ ಬೆಳೆನೂ ಬೆಳಿತೀವಿ ಸರ್ ನಾವು.
ಹ್ಮ್ ಹ್ಮ್
ಎಲ್ಲ ನನ್ನ ರೈತ ಮಿತ್ರರಿಗೆ ನಮಸ್ಕಾರ. ನಾನು ಮಲ್ಲಿಕಾರ್ಜುನ ಗೌಡ ಈಶ್ವರಗೌಡ ಪಾಟೀಲ್ ಅಂತೇಳಿ, ಸಾಕಿನ ಹಿರೇಹರ್ಕುಣಿ, ತಾಲೂಕು ಕುಂದಗೋಳ, ಜಿಲ್ಲಾ ಧಾರವಾಡ. ನಾನು ಹಿರೇಹರ್ಕುಣಿ ಗ್ರಾಮದಲ್ಲಿ ಅಡಿಕೆ ಬೆಳೆಯನ್ನು ಬೆಳೀತಾ ಇದ್ದೀನಿ ಕುಂದಗೋಳ ತಾಲೂಕದಲ್ಲಿ. ತಾವು ನಾ ಹೇಗೆ ಬೆಳೆ ಬೆಳೆದಿದ್ದೀನಿ, ಅದರಲ್ಲಿ ಮಿಶ್ರ ಬೆಳೆ ಏನು ಬೆಳೆದಿದ್ದೀನಿ ಬನ್ನಿ ತೋರಿಸ್ತೀನಿ ಸರ್. ಇದನ್ನು 3.5 ವರ್ಷದಿಂದ ನಾನು ಈ ಅಡಿಕೆ ಬೆಳೆಯನ್ನು ಹಚ್ಚಿದ್ದೇನೆ.
ಹ್ಮ್ ಹ್ಮ್
ಇದನ್ನು ಅಡಿಕೆನ ಶಿಕಾರಿಪುರ ತಾಲೂಕು ಈಸೂರು ಗ್ರಾಮದಿಂದ ತೊಗೊಂಬಂದಿದ್ದೇನೆ ಸಸಿನ.
ಹ್ಮ್
ಇದು ಪಪಾಯ ಹಚ್ಚಿ ಒಂದು 7 ಮಂತ್ಸ್ ಆಯ್ತು ಸರ್.
7 ಮಂತ್ಸು.
ಹಾಂ,
ಯಾವ್ದಿದು? ರೆಡ್ ಲೇಡಿನಾ?
ರೆಡ್ ಲೇಡಿ ಅಂತ ಸರ್ ಇದು.
ಹ್ಮ್ ಹ್ಮ್
ಹಾಂ, ಇದು ನಾನೇ ಬೀಜ ತಂದು ನಾನೇ ಸಸಿ ಮಾಡಿ ನಾನೇ ಹಚ್ಚಿದ್ದು ಸರ್ ಇದು.
ನೀವೇ ಹಚ್ಚಿದ್ದು?
ಹೌದು ಹೌದು.
ಸೊ ಈ ಅಡಿಕೆಯಲ್ಲಿ ಪಪ್ಪಾಯಿ, ಇದು ನಾವು ನೋಡ್ತಿರೋಂಥದ್ದು ಈ ಭಾಗ ಅಂತಲ್ಲ, ನಿಜ ಹೇಳಬೇಕು ಅಂದ್ರೆ ನಾನು ನೋಡ್ತಿರೋಂಥದ್ದೇ ಒಂದು ಪ್ರಥಮ.
ಹಾಂ ಹಾಂ, ಹೌದು ಸರ್, ಹೌದು. ಹ್ಞೂ,
ಈ ಭಾಗದಲ್ಲಿ ಬಹುಶಃ ಬೇರೆಯವ್ರು ಮಾಡಿ ನೀವು ನೋಡ್ದ ಹಾಕಿದ್ದ ಅಥವಾ ನೀವೇ ಪ್ರಾಥಮಿಕ ಹೇಗೆ?
ಇಲ್ಲ ಇಲ್ಲ ಇಲ್ಲ, ನಾನೇ ಈಗ ಪ್ರಾಥಮಿಕ. ಯಾಕಂದ್ರೆ ನಾನು ಪಪ್ಪಾಯ ಹಚ್ಬೇಕಂತ ಮೊದಲೇ ಇತ್ತು ನಂದು ವಿಚಾರ.
ಹ್ಮ್ ಹ್ಮ್
ಹಾಗಾಗಿ ನಾ ಇದನ್ನು ಪಪ್ಪಾಯ ಹಚ್ಚಿ ನೋಡೋನು, ಬಾಳೆ ಎಲ್ಲರೂ ಹಚ್ತಾರ, ಪಪ್ಪಾಯ ಹಚ್ಚೋನು ಹೆಂಗೆ ಬರ್ತೈತೆ ಅಂತ ಗೊತ್ತಾಗ್ತೈತಿ ಅಂತ ಹೇಳಿ.
ಹ್ಮ್ ಹೌದು, ಈ ಬಿಸಿಲಿಗೆ ಪಪ್ಪಾಯಿ ಹೇಳು ಮಾಡಿಸಿದಂಥ ಬೆಳೆ.
ಹೌದು ಹೌದು, ನಮ್ಮಲ್ಲೇ ಪಪ್ಪಾಯಿಗೆ ರೋಗ ಕಡಿಮೆ ರೀ, ರೋಗ ಭಾಳ ಕಡಿಮೆ ಬರ್ತೈತಿ, ಪಪ್ಪಾಯಿ ಚೆನ್ನಾಗಿ ಬರ್ತೈತಿ ಅನ್ನೋದಕ್ಕೆ ಪಪ್ಪಾಯಿ ಹಚ್ಚಿದ್ವಿ ನಾವು ನೋಡೋಣ ಅಂತೇಳಿ.
ಪಪ್ಪಾಯ ಹಚ್ಚಿದ್ರಿ.
ಹೌದು ಹೌದು ಹೌದು.
ಈ ಅಡಿಕೆ ಬೆಳೆ, ಅಡಿಕೆ ಬೆಳೆ ಇದು ಎಷ್ಟು ವರ್ಷದ ಬೆಳೆಗಳು?
ಹೌದು. ಹಾಂ ರೀ.
ಮತ್ತೆ ನೀವು ಹೇಳಿದ್ರಿ ಎಲ್ಲಿಂದ ತಂದಿದ್ದು?
ಇದು ಶಿಕಾರಿಪುರ ತಾಲೂಕು ಈಸೂರು ಗ್ರಾಮದಿಂದ.
ಈಸೂರು ಗ್ರಾಮದಿಂದ.
ಹಾಂ.
ಓಕೆ, ಎಷ್ಟು ವರ್ಷದ ಬೆಳೆಗಳು ಮತ್ತೆ ಇದರ ಒಂದು ಮೇಂಟೆನೆನ್ಸ್ ಹೇಗಿದೆ?
ಸರ್, ಇದ್ರ ಮೇಂಟೆನೆನ್ಸ್ ಏನೈತಲ್ಲ, ನೀರು ಚೆನ್ನಾಗಿದ್ರೆ, ನೀರು ಚಲೋ ಇದ್ರೆ ಸಾಕ್ರಿ ಇದಕ್ಕೆ.
ಹ್ಮ್ ಹ್ಮ್
ನೀರು ಕಡಿಮೆ ಆಗಬಾರ್ದು. ಇದ್ರ ಮೇಂಟೆನೆನ್ಸ್ ಭಾಳ ಕಡಿಮೆ ಐತ್ರಿ.
ಹ್ಮ್
ಎಲ್ಲಾರು ಅಂತಾರ ಇದಕ್ಕೆ ಆ ಕೊಳೆ ರೋಗ ಬರ್ತೈತಿ, ಅದು ಬರ್ತೈತಿ, ಇದು ಬರ್ತೈತಿ ಅಂತೇಳಿ. ನಮ್ದು ಬಿಸಿಲು ನಾಡು ಇದ್ದಿದ್ದಕ್ಕೆ ಸ್ವಲ್ಪ ರೋಗಗಳು ಕಡಿಮೆ ಸರ್ ಇದಕ್ಕೆ. ನಾವು ನೀರನ್ನ ಕರೆಕ್ಟಾಗಿ ಕೊಟ್ಕೊಂತ ಹೋಗ್ಬಿಟ್ರೆ ಯಾವುದು ಇದಕ್ಕೆ ಪ್ರಾಬ್ಲಮ್ ಇಲ್ರಿ.
ಹ್ಮ್ ಹ್ಮ್ ಯಾವುದು ಪ್ರಾಬ್ಲಮ್ ಇಲ್ಲ ಅಂತ.
ಹೌದು ಹೌದು ಹೌದು.
ಅಲ್ಲ, ಕೊಳೆ
ನೀರು, ಆಮೇಲೆ ತಿಪ್ಪೆ ಗೊಬ್ಬರ, ಆಮೇಲೆ ಚೆನ್ನಾಗಿ ಮಿಶ್ರಣ ಮಾಡಿ ಬೇಸಿಗೆಯಲ್ಲಿ ಕುಂಟೆ ಗಿಂಟೆ ಚೆನ್ನಾಗಿ ಹೊಡಿಬೇಕು ಸರ್ ನಾವು.
ಹ್ಮ್ ಹ್ಮ್ ಕುಂಟೆ ಹೊಡಿಬೇಕು.
ಹೌದು ಹೌದು ಹೌದು.
ಅದೇ ನಾನು ಆ ಕ್ವಶನ್ ಕೇಳಬೇಕು ಅಂತ ಇದ್ದೆ.
ಎಲ್ಲಾರು ಏನಂತಾರ, ಅದ್ರಾಗ ಏನು ಕಲ್ಟಿವೇಶನ್ ಮಾಡಬಾರ್ದು ಅಂತಾರ.
ಹ್ಮ್ ಹ್ಮ್
ಕಲ್ಟಿವೇಶನ್ ಮಾಡಬೇಕು. ಕಲ್ಟಿವೇಶನ್ ಮಾಡ್ಲಿಕ್ಕಂದ್ರೆ ನಮಗೆ ಕಸ ತೆಗಿಯಕ್ ಆಗಂಗಿಲ್ಲ.
ಹ್ಮ್ ಹ್ಮ್
ನಾಳೆ ಎಲ್ಲ ಕಸ ತೆಗಿದಂಗೆ ಪ್ರಾಬ್ಲಮ್ ಆಗ್ಬಿಡ್ತೈತಿ.
ಹ್ಮ್ ಹ್ಮ್
ಹಾಂ, ಕುಂಟೆ ಹೊಡಿಬೇಕು, ಒಳಗೆ ಬಿತ್ತಬೇಕು ಬೇರೆ ಬೇರೆ ಬೀಜನ, ಈ ಸಿರಿಧಾನ್ಯನ ಬಿತ್ತಬೇಕು.
ಹ್ಮ್ ಹ್ಮ್
ಅದನ್ನ ನಾವು ತಗೊಳ್ಳಿಲ್ಲ ಚಿಂತಿಲ್ಲ, ಅದನ್ನ ಮಲ್ಚಿಂಗ್ ಮಾಡಿ ಅದನ್ನ ಗೊಬ್ಬರ ಮಾಡ್ಬೇಕು ಭೂಮಿಗೆ.
ಈಗ ನೀವು ಇಲ್ಲಿ ನಾನು ಅದನ್ನೇ ಕೇಳಬೇಕು ಅಂತ ಇದ್ದೆ. ಈಗ ನಾವು ನಡ್ಕೊಂಡ್ ಬರ್ತಿರ್ತೀವಿ, ಈ ಕಳೆಗೆ ನೀವು ಕುಂಟೆ ಹೊಡೆದಿರಿ ಅಂತ ಹೇಳಿದ್ರಿ.
ಹಾಂ ರೀ. ಹೌದ್ರಿ.
ಯಾವ್ದು ಟ್ರ್ಯಾಕ್ಟರ್ ಕುಂಟೆ ಹೊಡೆದಿರಾ?
ಟ್ರ್ಯಾಕ್ಟರ್ ಕುಂಟೆ ಹೊಡೆದೇನ್ರಿ.
ಟ್ರ್ಯಾಕ್ಟರ್ ಕುಂಟೆ ಹೊಡೆದಿರಿ.
ಹೌದು.
ಈ ಕಳೆನೂ ಬೇಕು ಅಂತ ಹೇಳ್ತರು.
ಹೌದು ಹೌದು, ಬೇಕು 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 ಬೇಕು.
ಬಟ್ ಅದನ್ನ ನೀವು ಯಾವ ರೀತಿ ಆ ಕಳೆನ ಮೇಂಟೈನ್ ಅಂದ್ರೆ ನಿಮಗೆ ಬಹುಶಃ ಈ ಬಿಸಿನಾಡಲ್ಲಿ ಸ್ವಲ್ಪ ಕಳೆನೂ ಕಮ್ಮಿ ಅನ್ಸುತ್ತಲ್ಲ?
ಕಡಿಮೆ ಮಳೆಗಾಲ ಇರ್ತೈತ್ರಿ.
ಹಾ ಹಾ ಹ್ಮ್ ಹ್ಮ್
ಮಳೆಗಾಲದಾಗ ಜಾಸ್ತಿನೇ ಇರ್ತೈತಿ ಕಳೆ. ನಾವು ಬ್ಯಾಸ್ಗ್ಯಾಗ ಏನು ಮಾಡ್ಬೇಕ್ರಿ, ಬ್ಯಾಸ್ಗ್ಯಾಗ ಒಂದು ಏನಾರ ಪೀಕ್ ಒಳಗೆ ಬಿತ್ತಬೇಕು. ನಾವು ಒಳಗೆ ಅಲಸಂದಿ ಬಿತ್ತಾಯ್ತೇವ್ರಿ ಈಗ.
ಹಾ ಹಾ
ಅದಕ್ಕೆ ಕುಂಟೆ ಹೊಡೆದು ಕ್ಲೀನ್ ಮಾಡಿದೇವಿ ಅವಾಗ.
ಅಲಸಂದಿ ಬಿತ್ತಾಕತ್ತೀರಿ. ಹಾ ಹಾ
ಈಗ ಅಲಸಂದಿ ಬಿತ್ತೀವ್ರಿ ಇನ್ಮೇಲೆ.
ಇನ್ ಮುಂದೆ ಅಲಸಂದಿ ಬಿತ್ತೀರಿ.
ಹೌದು, ನಮಗೆ ಯಾಕಂದ್ರೆ ಫೆಬ್ರವರಿ ಮಾರ್ಚು ಬಿಸಿಲು ಜಾಸ್ತಿ ರೀ.
ಹ್ಮ್ ಹ್ಮ್
ಹಾಗಾಗಿ ಬಿಸಿಲು ತಾಪಮಾನಕ್ಕೆ ನಾವು ಜನವರಿಗೆನೇ ಬಿತ್ತಬೇಕು ಬೀಜನ.
ಅಂದ್ರೆ ನೀವು ಹೇಳ್ತಿರುವಂತದ್ದು ಒಂದು ಮಲ್ಚಿಂಗ್ ತರ ಇರಬೇಕು.
ಹೌದು ಹೌದು, ನೆಲ ಹಸಿರಿತ್ತಂದ್ರ ಟೆಂಪ್ರೇಚರ್ ಕಾಯಂಗಿಲ್ಲ ರೀ ಭೂಮಿ.
ಓಕೆ.
ಭೂಮಿ ಕಾಯಂಗಿಲ್ಲ, ಉಷ್ಣಾಂಶ ಜಾಸ್ತಿ ಇದು ಆಗಂಗಿಲ್ಲ, ತಂಪು ಹಂಗೆ ಇರ್ತದ ಭೂಮಿ.
ಇಲ್ಲಿ ಕುಂಟೆ ಹೊಡೆದ್ಬಿಟ್ಟು ಸಾಲು ಹೊಡೆದಿರಲ್ಲ, ಈ ಸಾಲಲ್ಲಿ ಬಿತ್ತೀರಾ ಹೆಂಗೆ ಅದು?
ಹಾಂ ರೀ. ಹಾಂ, ಇದೇ ಸಾಲ್ನಾಗ ರೀ, ಇದೇ ಸಾಲ್ನಾಗ ಐದು ತಾಳಿನ ಕುಂಟಿ ತೊಗೊಂಡ್ರಿ ಟ್ರ್ಯಾಕ್ಟ್ರಲ್ಲೇ ಬಿತ್ತಿಸ್ತೇವೆ ರೀ ಒಳಗೆ.
ಹಾ ಓಕೆ, ಅಂದ್ರೆ ಮಿನಿ ಟ್ರ್ಯಾಕ್ಟರ್ಸ್ ಅಲ್ಲಿ.
ಹಾಂ ಹಾಂ, ಮಿನಿ ಟ್ರ್ಯಾಕ್ಟ್ರಲ್ಲಿ.
ಓಕೆ,
ಇದು ಒಂದು ಗಿಡದಿಂದ ಒಂದು ಗಿಡಕ್ಕೆ 9 ಫೂಟ್ ಐತ್ರಿ ಡಿಫ್ರೆನ್ಸ್.
9 ಫೂಟು ಒಂದು ಗಿಡದಿಂದ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ ಅಡಿಕೆ ರೀ.
ಈ ನಿಮಗೆ ಮಧ್ಯದ 4.5ಕ್ಕೆ ನಿಮಗೆ ಪಪ್ಪಾಯಿ ಬಿದ್ದೈತೆ.
ಪಪ್ಪಾಯ ಐತ್ರಿ, ಪಪ್ಪಾಯ ಐತ್ರಿ.
ಹಾ ಹಾ ಈ ವೈಟ್ ಕಲರ್ ಕಾಣ್ತಿರೋಂಥದ್ದು ಬಿಸಿಲು ಬೀಳಬಾರ್ದು ಅಂತ.
ಹೌದು, ಬಿಸಿಲಿಗೆ ನಾವು ಬಿಸಿಲು ಕಂಟ್ರೋಲಿಗೆ ಸುಣ್ಣ ಹಾಗೂ ಬೆಲ್ಲನ ಮಿಕ್ಸ್ ಮಾಡಿ ಈ ನಾವು ಹಚ್ಚೇವ್ರಿ, ಮನೆ ಮನೆ ಹಚ್ಚೇವಿ.
ಹಾ ಹಾ ಹಾ
ಈಗ ಒಂದು ಹಾ, ಬೆಲ್ಲನ ಹಾಕ್ಯಾವ್ರಿ.
ಬೆಲ್ಲ? ಬೆಲ್ಲನೂ ಹಚ್ಚಿರಿ? ಓಕೆ, ಬೆಲ್ಲ ಏನಕ್ಕೆ?
ಬೆಲ್ಲ ಏನಂದ್ರೆ ಇದು ಸ್ವಲ್ಪ ಸುಣ್ಣ ಉದುರ್ತತಿ, ಬೆಲ್ಲ ಇದ್ರೆ ಜಿಗಿಯಾಗಿ ಹಿಡ್ಕೋತತಿ ಗಿಡಕ್ಕೆ.
ಹ್ಮ್ ಹ್ಮ್ ಓಕೆ ಓಕೆ, ಅಲ್ಲ ನಾನು ಬೆಲ್ಲ ಹಚ್ಚೋದು ನಂಗೆ ಗೊತ್ತಿರ್ಲಿಲ್ಲ.
ಸುಣ್ಣ ಬೆಲ್ಲ ಎರಡು ಮಿಕ್ಸ್ ಮಾಡ್ರಿ.
ಹಾ ಹಾ
ಆ ಸುಣ್ಣ ಇನ್ನು ಹಳ್ಳು ಸುಣ್ಣ ತೊಗೊಂಡು ನಾವು ನೀರಿಗೆ ಹಾಕಿ, ಅದ್ರ ಜೊತೆಗೆ ಒಂದು 3ರಿಂದ 4 ಕೆಜಿ ಬೆಲ್ಲ ಹಾಕಿ ನಾವು ಹಚ್ಚೇವ್ರಿ.
ಓಕೆ,
ಅಂದ್ರೆ ಈಗ ನಿಮ್ಗೆ ಯಾಕೆ ಸುಣ್ಣ ಹಚ್ಚಿದ್ವಿ ಅಂದ್ರೆ ಉದುರ್ತತಿ ಇದು.
ಹೌದು,
ಇದು ಹಕ್ಕಳಾಗಿ ಉದುರಿ ಹೋಗ್ಬಿಡ್ತೈತಿ.
ಹ್ಮ್ ಹ್ಮ್
ಅದು ಉದುರಬಾರ್ದು ಅನ್ನೋದಕ್ಕೆ ನಾವೇನ್ ಮಾಡ್ಬೇಕು, ಬೆಲ್ಲ ಹಾಕಿ ಹಚ್ಚಿರ್ತೇವ್ರಿ.
ಬೆಲ್ಲ ಹಾಕಿ ಹಚ್ಚಿರ್ತೀರ?
ಹೌದು.
ಇಲ್ಲಿ ನಾನು ಮತ್ತೊಂದು ಕೇಳಬೇಕು, ಈ ಕುಂದಗೋಡು ಭಾಗದಲ್ಲಿ ಅಡಿಕೆ,
ಹೇಳ್ರಿ. ಹಾ ರೀ,
ನೀವು ಎಲ್ಲಿ ನೋಡಿ ನೀವು ಈ ಅಡಿಕೆನ ನಾನು ನಿಮ್ಮ ತೋಟದಲ್ಲಿ ಒಂದು ಸೆಲೆಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಮನಸ್ಸು ಬಂದಿದ್ದು?
ಹಾ ಇಲ್ರಿ, ನಾನು ಏನಂದ್ರ ನಾನು ಎಲ್ಲ ಕುಂದಗೋಳ ತಾಲೂಕ್ನಾಗ ಮೆಣಸಿನ ಗಿಡ, ಹತ್ತಿ, ಶೇಂಗಾ ಎಲ್ಲ ಇದನ್ನೇ ಬೆಳಿತಿದ್ರು.
ಹ್ಮ್ ಹ್ಮ್
ನಮ್ಮ ಭೂಮಿ ಏನಾಕೈತ್ರಿ, ಊರ್ ಮುಂದೆ ಮಸಾರೆ ಐತಿ, ನಾವು ಭೂಮಿ ಕಲ್ಲು ಐತಿ, ಇದಕ್ಕೆ ಕಳೆ ಭಾಳ ಹೊಕ್ಕತಿ, ಇದಕ್ಕೆ ಏನಾರ ತೋಟ ಮಾಡ್ಬೇಕು ಅಂತ ಮಾವಿನ ಗಿಡ ಪ್ಲ್ಯಾನ್ ಮಾಡಿದ್ವಿ. ಮಾವಿನ ಗಿಡ ಬ್ಯಾಡ ಅನಿಸ್ತು, ಚಿಕ್ಕು ಗಿಡ ಮಾಡಿದ್ವಿ, ಚಿಕ್ಕು ಗಿಡ ಬ್ಯಾಡ ಅನಿಸ್ತು. ನಾವು ಅಡಿಕೆನೇ ಮಾಡ್ಬೇಕಂತೇಳಿ ನಾವು ಮೈಂಡ್ಸೆಟ್ ತೊಗೊಂಡು, ನಮ್ಮದು ಹೆಂಡತಿ ಮನೆ ಶಿಕಾರ್ಪುರ ತಾಲೂಕು ರೀ.
ಹ್ಮ್ ಹ್ಮ್ ಓಕೆ,
ಅಲ್ಲೆಲ್ಲ ಅಡಿಕೆ ಮಾಡಿದ್ರಲ್ಲ, ನಮ್ಮಲ್ಲಿ ಯಾಕೆ ಬೆಳಿಬಾರ್ದು, ನಿಮ್ಮಲ್ಲಿ ಬರಲ್ಲ ಅಂತ ಅವ್ರು ನಮಗೆ ಚಾಲೆಂಜ್ ಮಾಡಿದ್ರು.
ಹ್ಮ್ ಹ್ಮ್ ಓಕೆ,
ಆ ಚಾಲೆಂಜನ್ನು ನಾವು ತಗೊಂಡೆ ನಾವು ಅಡಿಕೆ ಬೆಳೆದೇ ತೋರಿಸ್ಬೇಕಂತ ಹೇಳಿ.
ಅಕ್ಸೆಪ್ಟ್ ಮಾಡ್ಕೊಂಡ್ರಿ. ಹಾ ಹಾ
ಈಗ ನಮ್ದು 3.5 ವರ್ಷದ ಗಿಡ ನೋಡ್ರಿ ಇದು.
ಅಲ್ಲ, 3 ವರ್ಷದ ಗಿಡ ಮಲೆನಾಡಿನ ಬೆಳೆದಿರೋಂಥ ಯಾವುದೇ 3.5 ವರ್ಷದ ಗಿಡಕ್ಕೂ ಕಮ್ಮಿ ಏನಿಲ್ಲ.
ಹೌದ್ರಿ.
ವೀಕ್ಷಕರೇ, ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು.
ಇದಕ್ಕೆ ಈ ಪಪ್ಪಾಯ ನಾವು ಯಾಕೆ ಮಾಡ್ಬೇಕಂದ್ರೆ, ನಮ್ಗೆ ಮಲೆನಾಡ ಭಾಗದಕ್ಕಿಂತ ನಮ್ಗೆ ನಮ್ಮ ಸೀಮೆಗೆ, ನಮ್ಮ ಬಯಲು ಸೀಮೆಗೆ ಪಪ್ಪಾಯ ಬಿಸಿಲು ನಾಡು ಇರೋದಕ್ಕೆ ಚಲೋ ಬರ್ತೈತ್ರಿ ಇಲ್ಲಿ.
ಹಾ ಹಾ ಚಲೋ ಬರುತ್ತೆ. ಹೌದು.
ಈಗ ನೀವು ನೋಡ್ತಾ ಇರ್ಬೋದು ಪಪ್ಪಾಯ ಸೈಜ್ ಕಾಯಿನ.
ಹೌದು.
ನಿಮ್ಗೆ ಪಪ್ಪಾಯ ಸೈಜ್ ನೀವು ಯಾರು ಈ ಟೈಪ್ ನಿಮ್ಗೆ ಕಾಣಂಗಿಲ್ಲ ಆಜು ಬಾಜು ಎಲ್ಲಿ ಹಳ್ಳಿಯಾಗನು ಆ ಟೈಪ್ ಪಪ್ಪಾಳೆ.
ಹ್ಮ್ ಹ್ಮ್
ನಾವು ಪ್ಯೂರ್ಲಿ ಆರ್ಗ್ಯಾನಿಕ್ ಗೊಬ್ಬರ ಹಾಕ್ತೀವ್ರಿ.
ಇಲ್ಲಿ ನಾನು ಕೇಳಬೇಕಾಗಿದೆ ಇದು.
ಹ್ಞೂ ರೀ, ಹೇಳಿ.
ಏನು ಅಂದ್ರೆ ಅಡಿಕೆ ಹಚ್ಚಿರಿ, ಪಪ್ಪಾಯ ಹಚ್ಚಿರಿ, ಆರ್ಗ್ಯಾನಿಕ್ ಮಾಡೋದು.
ಹಾಂ ರೀ, ಹಾಂ ರೀ,
ನಾನು ಈ ಆರ್ಗ್ಯಾನಿಕ್ ಅನ್ನೋ ಒಂದು ಪದದಿಂದ ನಾನು ನಿಮ್ಮಲ್ಲಿ ತನಕ ಬಂದೆ ನಾನು.
ಹಾಂ ರೀ,
ಸೊ ಇದು ಹೇಗೆ
ಸರ್? ನಾನು ಮೊದಲೇ ಬರೀ ಏನು ಮಾಡ್ತಿದ್ದೆ, ಆ ಗಿಡ ಹಚ್ಬೇಕಾದ್ರೆ ಮೊದ್ಲು ಏನು ಮಾಡಿದೆ, ಕುಣೆ ಹೊಡಿಸ್ಬಿಟ್ಟು ನಾವು ಸಗಣಿ ಗೊಬ್ಬರ ಎಲ್ಲ ಹಾಕಿ ಗಿಡ ಹಚ್ಚಿದ್ವಿ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ನಮ್ಮ ಬಾಜು ಹಳ್ಳಿಯಲ್ಲಿ ಒಬ್ಬರು ಆರ್ಗ್ಯಾನಿಕ್ ಗೊಬ್ಬರ ರೆಡಿ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಇಲ್ಲಿಂದ ಒಂದು 5 ಕಿಲೋಮೀಟ್ರ್ ಇದೆ ಸರ್, ಒಂದು 2.5-3 ಕಿಲೋಮೀಟ್ರು.
ಓಕೆ.
ಅಲ್ಲಿಂದ ನಾನು ಗೊಬ್ಬರ ತಂದು ಹಾಕಿದ್ದೇನೆ.
ಹ್ಮ್ ಹ್ಮ್
ಆ ಗೊಬ್ಬರ ಇಂಥ ಚೆನ್ನಾಗಿ ಕೆಲಸ ಮಾಡಿದೆ ಸರ್, ಅಂದರೆ ಯಾರೂ ಅದನ್ನು ನೀವು ಗೆಸ್ ಮಾಡೋಕ್ಕಾಗಲ್ಲ. ನಮ್ಮಲ್ಲೇ ಒಂದು ಬಿಸಿಲಿಗೆ ಪ್ರಭಾವಕ್ಕೆ ತಂಪು ಹಂಗೆ ಹಿಡ್ಕೊಂಡಿರ್ತೈತಿ ರೀ ಗೊಬ್ಬರ.
ಅಂದ್ರೆ ತೇವಾಂಶನ ಗೊಬ್ಬರ ಹಿಡಿದುಕೊಳ್ಳುತ್ತೆ.
ತೇವಾಂಶ ಹಂಗೆ ಹಿಡ್ಕೊಂಡಿರ್ತೈತಿ.
ಹಾ ಹಾ
ನಾವು ಮಳೆಗಾಲದಾಗ ಜಾಸ್ತಿ ಮಳೆ ಆದ್ರೂ ಸಹಿತ ತೇವಾಂಶ ಸಕ್ ಮಾಡಿ ಹಿಡ್ಕೊಂಡು ನಮ್ಗದು ಯೂಸ್ ಮಾಡಿ ಕೊಡ್ತೈತಿ.
ಹಾ ಹಾ
ಜಾಸ್ತಿ ಗೊಬ್ಬರ ಇದು ಆಗಲ್ಲ.
ಹಾ ಹಾ ಅಂದ್ರೆ ಏನ್ ಗೊಬ್ಬರ ಅದು? ಯಾವ ಗೊಬ್ಬರ? ಸಾವಯವ ಗೊಬ್ಬರ?
ಸಾವಯವ ಗೊಬ್ಬರ ಸರ್ ಅದು.
ಓಕೆ.
ಹಾಂ.
ಅಲ್ಲ, ನಾನು ನಿಮ್ಮ ಕ್ವಶನ್ ಏನಿತ್ತು ಅಂತ ಹೇಳಿದ್ರೆ, ಹೌದು, ನೀವು ಅಂದ್ರೆ ನೀವು ಹೊರಗಡೆಯಿಂದ ತಂದು ಹಾಕ್ತಾ ಇದ್ದೀರಾ,
ಈಗ ಅಲ್ಲ, ನಾನು ಮನೆ ಗೊಬ್ಬರನೂ ಹಾಕ್ತೇನೆ, ಹೊರಗಡೆಯಿಂದ ಗೊಬ್ಬರ ತಂದು ಹಾಕಿದ್ದೀನಿ ಸರ್ ನಾನು.
ಹೊರಗಡೆಯಿಂದ ತಂದು ಹಾಕಿದ್ದೀರಾ, ಸಾವಯವ ಗೊಬ್ಬರವನ್ನ ತಂದು ಹಾಕಿದ್ದೀರಾ.
ಹಾಕಿದ್ದೀನಿ.
ನೀವು ಹೇಳಿದ್ರಿ ಇಲ್ಲಿಂದ ಒಂದು 5-8 ಕಿಲೋಮೀಟರ್ ಇದರಲ್ಲಿ ಒಂದು ಕಂಪ್ನಿ ಇದೆ.
ಇಲ್ಲ ಸರ್, 2.5 ಕಿಲೋಮೀಟ್ರು.
ಎಷ್ಟು ಕಿಲೋಮೀಟರ್?
2.5 ಕಿಲೋಮೀಟ್ರು.
2.5 ಕಿಲೋಮೀಟರ್.
ಹಾಂ ಹಾಂ ಹಾಂ
ಒಂದು ಕಂಪ್ನಿ ಇದೆ ಅಂತ ಹೇಳಿದ್ರೆ ಅಲ್ಲಿಂದ ಗೊಬ್ಬರ ತರಿಸಿದ್ರಿ ಅಂತ ಹೇಳ್ಬಿಟ್ಟು. ನಾನು ಈ ಒಳಸುರಿಗಳ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಆದ್ರೂ ನಾನು ನಿಮಗೆ ಕೇಳ್ತಿರುವಂಥದ್ದು ಯಾಕಂತ ಹೇಳಿದ್ರೆ, ನಿಮ್ಗೆ ಇಷ್ಟು ಚೆನ್ನಾಗಿ ಇಲ್ಲಿ ಅಡಿಕೆ ಮತ್ತೆ ಈ ಇದನ್ನ ನೋಡಿದಾಗ ಇಲ್ಲಿ ನಾನು ಬಾಳೆಹಣ್ಣು ಕಾಣ್ತಾ ಇದ್ದೀನಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹೌದು ಸರ್.
ಇದೇ G9 sir ಇದು?
ಹಾಂ, G9 sir, G9.
G9. Okay. So ಇಷ್ಟು ಚೆನ್ನಾಗಿ ನೀವು ಇದು ಮಾಡ್ತಾ ಇರ್ಬೇಕಾದ್ರೆ ಆ ಗೊಬ್ಬರದ ಬಗ್ಗೆ ಒಂದು ಮಾಹಿತಿ ಕೊಡಿ ಅಲ್ಲ, ಹೇಗಿದೆ ನೀವು ಅಂದ್ರೆ ಏನೇನು ಅವ್ರು ಹೇಳಿದರೆ ಆ ಸಾರಾಂಶಗಳೆಲ್ಲ ನಿಮಗೆ ಸಿಕ್ಕಿದೆಯಾ, ಪೋಷಕಾಂಶಗಳು ಅದ್ರ ಬಗ್ಗೆ?
ಹಾಂ ಸರ್. ಹಾಂ ಸರ್. ಗೊಬ್ಬರ ಸರ್ ಅವರು ಫಸ್ಟಿಗೆಲ್ಲ ಹೇಳಿದರು, ನಾವೆಲ್ಲ ಇಲ್ಲಿ ಗೊಬ್ಬರ ರೆಡಿ ಮಾಡಿದ್ದೀವಿ, ಬಂದು ನೀವು ಶಾಂಪಲ್ ಹಾಕಿ ನೋಡಿರಿ.
ಹ್ಮ್ ಹ್ಮ್ ಯಾರು?
ಸಚಿನ್ ಪಾಟೀಲ್ ಅಂತೇಳಿ ಅಲ್ಲಿ ಭೂಭಾಗ್ಯ ಕಂಪ್ನಿಯವರು.
ಭೂಭಾಗ್ಯ ಕಂಪನಿಯವರು.
ಹಾಂ, ಭೂಭಾಗ್ಯ ಕಂಪ್ನಿಯವರು.
ಓಕೆ. ಹ್ಮ್ ಹ್ಮ್
ಆಮೇಲೆ ಫಲವತ್ ಅಂತೇಳಿ ಅದು ಗೊಬ್ಬರ, ಅದನ್ನು ನಾವು ತರಿಸಿ ಫಸ್ಟ್ಗೆ ಹಾಕಿದ್ವಿ.
ಓಕೆ. ಹ್ಮ್ ಹ್ಮ್
ಹಾಕಿದ ಮೇಲೆ ಸರ್ ನೀವು ಅಡಿಕೆ ಗಿಡ ನೋಡ್ಬೋದು.
ಅಡಿಕೆ ಗಿಡ.
ಹಾಂ
ಓಕೆ, ಇದು ಕೆಳಗಡೆಯಿಂದ ನಾವು ನೋಡುವಂಥದ್ದು.
ಹಾಂ, ಕೆಳಗೆ.
ಎಷ್ಟು 3 ವರ್ಷದ ಗಿಡ ಅಲ್ಲ ಸರ್ ಇದು?
ಹಾಂ, 3 ವರ್ಷ ಸರ್.
3 ವರ್ಷ. ಓಕೆ.
ಇದು ಅವ್ರದ್ದೇ ಗೊಬ್ಬರ ನೋಡಿ ಸರ್, ಇದು ಭೂಭಾಗ್ಯ ಕಂಪ್ನಿ ಗೊಬ್ಬರನೇ ಇದು.
ಹ್ಮ್ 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 ಎಷ್ಟು ವರ್ಷದ ಇದು? ಎಷ್ಟು ಟೈಮಿನ ಹಿಂದೆ ಹಾಕಿರುವಂಥದ್ದು?
ಇದು ಸರ್ ಒಂದು 3 to 4 months ಆಯ್ತು ಸರ್.
3 to 4 months.
ಹ್ಞೂ
ನಿಮಗೆ ಈ ಗೊಬ್ಬರ ಹಾಕಿದ ನಂತರ ಏನಾದರೂ ಚೇಂಜಸ್ ಕಂಡಿದೆಯಾ?
ಹಾಂ, ಹೌದು ಸರ್, ಚೇಂಜಸ್ ಕಂಡಿದೆ.
ಹೇಗೆ?
ಚೇಂಜಸ್ ಕಂಡಿದೆ ಅಂದರೆ ನಮ್ಗೆ ಫಸ್ಟ್ ಏನು ಮಾಡ್ತಾಯಿತ್ತು, ನಮ್ಮದು ಜಲ್ದಿ ಡ್ರೈ ಆಗಿಬಿಡೋದು ಭೂಮಿ.
ಹ್ಮ್ ಹ್ಮ್
ಈ ಗೊಬ್ಬರ ಏನೈತಂದ್ರೆ ನೀರನ್ನ ಸಕ್ ಮಾಡ್ತದೆ ಸರ್, ತೇವಾಂಶ ಜಾಸ್ತಿ ಹಿಡಿತೈತಿ.
ಹೌದು. ಹ್ಮ್ ಹ್ಮ್
ಹಾಗಾಗಿ ನಮ್ಗೇನಾಯ್ತು, ಈ ಗೊಬ್ಬರ ಚಲೋ ಅನ್ನಿಸ್ತು. ಆಮೇಲೆ ನೀವು ಎಲೆ ನೋಡ್ತಾ ಇರ್ಬೋದು ಸರ್, ಮೇಲ್ಗಡೆ ಎಲೆನ.
ಹೌದು.
ಫಸ್ಟ್ ಹೆಂಗೆ ಆಗ್ತಿದ್ದು, ಈ ಟೈಪ್ ಬರ್ತಾಯಿತ್ತು ಸರ್ ಫಸ್ಟು.
ಹ್ಮ್ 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 ಹ್ಮ್
ಆ ಗೊಬ್ಬರ ಹಾಕಿದ ಮೇಲೆ ಈ ಟೈಪ್ ಆಗಿದೆ ನೋಡಿ ಸರ್, ನಿಮ್ಗೆ ಕಾಣ್ತಾ ಇರ್ಬೋದು ಟಾಪ್ ಲೆವೆಲ್ಗೆ.
ಈ ಟೈಪ್. ಹೌದು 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 ಹೌದು. ಈ ಆರ್ಗ್ಯಾನಿಕ್ ಫಾರ್ಮಿಂಗಿಂದ ನಾವು ಸುಮಾರು ಕಡೆ ವಿಡಿಯೋ ಮಾಡ್ಕೊಂಡ್ ಬಂದೀವಿ.
ಹಾಂ ರೀ,
ಬಂದಾಗ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಅಂದ್ರೆ ಸಾವಯವ ಕೃಷಿ ಮಾಡೋದೇ ಏನಕ್ಕೆ ಅಂದ್ರೆ ಹೊರಗಡೆಯಿಂದ ಒಳಸುರಿಗಳನ್ನ ತರಬಾರ್ದು ಅಂತ.
ಹಾಂ ರೀ, ಹೌದು ಹೌದು ಹೌದು.
ಒಳಸುರಿ ಅಂದ್ರೆ ಗೊಬ್ಬರ, ಗೊಬ್ಬರ ತರಬಾರ್ದು, ನಿಮ್ಮಲ್ಲೇ ನೀವು ಗೊಬ್ಬರ ಆಕಳ ಸಾಕೊಂಬೇಕು, ಇಲ್ಲ ನೀವು ಜವಾರಿ ಆಕಳ ಸಾಕ್ತಿರೋ ಯಾವುದೋ ಒಟ್ಟಿನಲ್ಲಿ ನಿಮ್ಮಲ್ಲೇ ಗೊಬ್ಬರ ತಯಾರಿ ಆಗ್ಬೇಕು, ಹೊರಗಡೆಯಿಂದ ತರಬಾರ್ದು.
ಹಾಂ ಹಾಂ ಹೌದು.
ಹೊರಗಡೆಯಿಂದ ತಂದ್ರೆ ನಿಮಗೂ ಮತ್ತೆ ಕೆಮಿಕಲ್ ಅವರಿಗೂ ಏನ್ ಡಿಫ್ರೆನ್ಸು ಅಂತ ಹೇಳ್ಬಿಟ್ಟು ಒಂದು ಕ್ವಶನ್ನು ಯಾವಾಗಲೂ ಇರುತ್ತೆ.
ಹ್ಞೂ ಕ್ವಶನ್. ಹೌದು ಹೌದು.
ಈಗ ನೀವು ಹೇಳಕತ್ತೀರಿ ನೀವು ಹೊರಗಡೆಯಿಂದ ಗೊಬ್ಬರ ತರಿಸ್ತಾ ಇದ್ದೀನಿ ಅಂತ ಹೇಳಿ.
ಹ್ಞೂ ಹ್ಞೂ
ಹೌದು, ನೀವು ಸಾವಯವ ಗೊಬ್ಬರನ ತರಿಸ್ತಾ ಇದ್ದೀರಾ, ಅದು ಎನ್ರಿಚ್ಮೆಂಟ್ ಆಗೂ ಇದೆ, ಅದನ್ನು ಬೇಕಾದ್ರೆ ಒಪ್ಕೊಳ್ಳೋಣ.
ಹ್ಞೂ ಹೌದು. ಹ್ಞೂ
ಆದ್ರೆ ಅದು ತರಿಸೋದನ್ನ ನೀವು ಹೆಂಗೆ ಅದು ಈ ಸಾವಯವ ಕೃಷಿಯಲ್ಲಿ ಇದು ಮಾಡ್ತೀರಾ?
ಸರ್, ನಮ್ಮದು ಭೂಮಿ ಜಮೀನು ಭಾಳ ಇದೆ.
ಹ್ಮ್ ಹ್ಮ್
ನಾವು ಬರೀ ನಮ್ಮ ಮನೆ ಗೊಬ್ಬರನ ಅಂದ್ರೆ ಸಾಲದಲ್ಲ,
ನಿಮ್ಮ ಮನೆ ಗೊಬ್ಬರ ಅಂದರೆ ಸಾಲಂಗೆ.
ಸಾಲಲ್ಲ.
ಓಕೆ.
ನಾವು ನಮ್ಮ ಮನೆ ಗೊಬ್ಬರ ಹಾಕಿಬಿಟ್ಟು ಹೊರಗೆ ಆರ್ಗ್ಯಾನಿಕ್ದು ಗೊಬ್ಬರನು ತಂದು ಅವ್ರದ್ದು ನೋಡಿದೇವೆ ಸರ್.
ಹ್ಮ್ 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 ಹ್ಮ್
ಅವರಲ್ಲಿನೂ ಸಹಿತ ಎಮ್ಮೆ ಕಟ್ಕೊಂಡಿದ್ದಾರೆ, ಆಕಳಿದಾವೆ, ಆಮೇಲೆ ಚೆನ್ನಾಗಿ ಎನ್ರೇಚ್ ಮಾಡ್ತಾರೆ ಅವರು.
ಹ್ಮ್ ಹ್ಮ್
ನಮ್ಮಲ್ಲಿ ಏನು ಪೋಷಕಾಂಶಗಳು ಬೇಕಾಗಿರುತ್ತಲ್ಲ ಸರ, ನಮ್ಮ ತಿಪ್ಪಿ ಗೊಬ್ಬರದಾಗ ಸಿಗ್ಬೇಕಂತ ಏನಿರಂಗಿಲ್ಲ.
ಹ್ಮ್
ನಾವು ಹೊರಗೆ ಅವ್ರ ಎನ್ರೇಚಿಂದ ನಮ್ಗೆ ಏನು ಪೋಷಕಾಂಶಗಳು ಗಿಡಕ್ಕೆ ಏನು ಬೇಕಾಗ್ತದಲ್ಲ ಅದು ಸಿಗ್ತೈತೆ ನಮ್ಗೆ.
ಹ್ಮ್ ಹ್ಮ್ ಅದು ಸಿಗುತ್ತೆ.
ನಾವು ಏನೈತಲ್ರಿ, ಭೂಮಿ ಉಳಿದ್ರೆ ನಾವೆಲ್ಲ ಉಳಿತೀವಿ.
ಓಕೆ. ಹ್ಮ್
ಭೂಮಿ ಉಳಿದಿಲ್ಲ ಅಂದ್ರೆ ನಾವು ಯಾರೂ ಉಳಿಯಕ್ಕೆ ಸಾಧ್ಯ ಇಲ್ಲ. ಇನ್ನು 5-10 ವರ್ಷ ಅಂದ್ರೆ ಪೂರ್ತಿ ಕೆಮಿಕಲ್ ಆಯ್ತಂದ್ರೆ ಭೂಮಿ ಪ್ರತಿ 100 ಜನರಲ್ಲಿ 95 ಜನರಿಗೆ ಕ್ಯಾನ್ಸರ್ ಬರ್ತೈತಿ ಇವಾಗ.
ಹ್ಮ್ ಹೌದು.
ಹಾಗಾಗಿ ನಾವು ಆರ್ಗ್ಯಾನಿಕ್ ಬೆಳೀರಿ, ಭೂಮಿ ಉಳಿದ್ರೆ ನಾವೆಲ್ಲ ಉಳಿತೀವಿ.
ಹ್ಮ್ ಹ್ಮ್
ನಾವೇನು ಗೊತ್ತನ್ರಿ, ನಾವು ಭೂಮಿ ಉಳ್ಸಾಕತ್ತೀವಿ.
ಹ್ಮ್ ಹ್ಮ್
ನಮಗೆ ಬೆಳೆ ಏನೈತಲ್ರಿ ಸೆಕೆಂಡು, ಭೂಮಿ ಉಳಿದ್ರೆ ಬೆಳೆ ಬೆಳಿತೈತಲ್ರಿ.
ಹ್ಮ್ ಹೌದು
ಭೂಮಿನೇ ಬೆಳಿಲಿಲ್ಲ ಅಂದರೆ ಬೆಳೆ ಎಲ್ಲಿ ಬೆಳಿತೈತಿ?
ಹೌದು.
ಹಾಂ, ನಾವು ನೋಡ್ರಿ ಆರ್ಗ್ಯಾನಿಕ್ ಬೆಳೆ ಉದ್ದೇಶ ಒಂದೇ.
ಸೊ ಅಂದರೆ ನಿಮ್ಮ ಹ್ಮ್ ಹ್ಮ್
ಈಗ ನಾವು ಇರ್ತೀವಿ, ನಾವು ತಿಂದು ಹೋಗ್ತೀವಿ, ಮುಂದ್ಯಾರು ಬದುಕಬೇಕು ಬದುಕಬಾರ್ದು.
ಹೌದು.
ಮುಂದ್ಯಾರು ಬದುಕಬೇಕಂದ್ರೆ ನಾವು ಆರ್ಗ್ಯಾನಿಕ್ ಬೆಳಿಲೇಬೇಕು, ಅದು ಅನಿವಾರ್ಯ.
ಹ್ಮ್ ಹ್ಮ್ ಅದು ಅನಿವಾರ್ಯ
ಯಾಕಂದ್ರೆ ನಮ್ಮನ್ನು ನೋಡಿ 4 ಜನ ಆರ್ಗ್ಯಾನಿಕ್ ಮಾಡ್ತಿದಾರೆ ಅಂದರೆ ಅದು ನಮ್ಮ ಖುಷಿ.
ಅಲ್ವಾ?
ಯಾಕಂದ್ರೆ ನಾವು ನಮ್ಮ ಬೀಗರು ನೋಡಿ ನಾವು ಕಲ್ತೀವಿ ಆರ್ಗ್ಯಾನಿಕ್ ಮಾಡೋದನ್ನ.
ಹ್ಮ್ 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 ಹ್ಮ್
ನಾವು ಅವ್ರ ಹೆಸರು ಯಾಕೆ ತೊಗೊಂತೇವೆ ಅಂದ್ರೆ ಅವ್ರನ್ನ ನೋಡಿ ಕಲ್ತಿದ್ದಲ್ಲ ನಾವು.
ಹೌದು.
ಹಾಂ, ಯಾಕಂದ್ರೆ ನಮ್ಮ ಸೋದರ ಮಾವಗಳು ನೋಡಿ ನಾವು ಕಲ್ತ್ವಿ.
ಈ ಹ್ಮ್ ಹ್ಮ್ ಹೌದು
ಯಾಕಂದ್ರೆ ನಮ್ಮನ್ನು ನೋಡಿ ಮತ್ತೆ ಮುಂದೆ ಕಲ್ತಿರ್ತಾರೆ.
ಹೌದು.
ಹಾಗಾಗಿ ನಾವೇನಂತೀವ್ರಿ, ಒಂದು ಉದ್ದೇಶ ಒಂದ, ಆರ್ಗ್ಯಾನಿಕ್ ಬೆಳೆಯಿಂದ ಭೂಮಿ ಉಳಿತೈತಿ, ಮುಂದಿನ ಭವಿಷ್ಯ ಉಳಿತೈತಿ, ಮಕ್ಕಳು ಆರೋಗ್ಯದಿಂದ ಇರ್ತಾವೆ.
ಹ್ಮ್ ಹಾಂ
ಈಗ ನೋಡ್ರಿ, ಪ್ರತಿಯೊಬ್ಬ ಮನುಷ್ಯಗೂ ರೋಗ ಬಂತಂದ್ರೆ ಬರೀ ನೆಗಡಿ ಬಂದ್ರೆ 8-10 ದಿವ್ಸ ಹೋಗೋದಿಲ್ಲ, ನೆಗಡಿ ಬಂದ್ರೆ 8-10 ದಿವ್ಸ ಹೋಗೋದಿಲ್ಲ.
ಹ್ಮ್ ಹ್ಮ್ ಹೌದು.
ಹಾಂ, ಅಂಥದ್ರಲ್ಲಿ ನಾವು ಆರ್ಗ್ಯಾನಿಕ್ ಬೆಳೆನ, ನಾವು ಯಾವ ಬೆಳೆ ಬೆಳೆಯಂಗಿಲ್ಲ ಅನ್ನೋದು ಮುಖ್ಯ ಅಲ್ಲ, ಎಲ್ಲ ಬೆಳೆನೂ ನಾವು ಬೆಳೆ ತೋರಿಸ್ಬೇಕು. ಬರನಾಡಾದ್ರೆ ಏನು ಸರ, ನಮ್ಮದು ಬರ್ನಾಡು ಬರೇ, ನಮ್ಮದು ಮಳೆ ಮೇಲೆ ಅವಲಂಬಿತ.
ಹ್ಮ್ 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 ಹ್ಮ್
ನಾವು ಅಂಥದ್ರಲ್ಲಿ ನಮ್ಮ ದೇವ್ರ ಪುಣ್ಯದಿಂದ ಗಂಗಾ ಮಾತೆ ಹೊಲ್ದಾಳ, ನೀರು ಬಿದ್ದೈತಿ, ನಾವು ಅಡಿಕೆ ಹಚ್ಚೇವಿ.
ಹ್ಮ್ ಹ್ಮ್
ನೋಡೋಣ ಆಕಿ ಮುಂದೆ ಭೂಮಿ ತಾಯಿ ಹೆಂಗೆ ಫಲ ಕೊಡ್ತಾಳೆ ನೋಡ್ಬೇಕು. ನಮ್ಮ ಏನೈತಲ್ರಿ, ನಮ್ಮ ಕೆಲಸ ನಾವೆಲ್ಲ ಮಾಡಿದ್ದೀವಿ, ಗೊಬ್ಬರ ಹಾಕಿದ್ದೀವಿ, ಎಲ್ಲ ಮಾಡಿದ್ದೀವಿ.
ಹ್ಮ್ ಹ್ಮ್
ಮುಂದಿಂದು ಭಗವಂತನ ಮೇಲೆ ವಿಚಾರ ಇನ್ನು.
ಸೊ ನಿಮ್ಮ ಪ್ರಕಾರ ಭೂಮಿನ ಹಾಳು ಮಾಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ನೀವು ಆರ್ಗ್ಯಾನಿಕ್ನ ಮಾಡ್ತಾ ಇದ್ದೀರಾ.
ಹೌದು ಹೌದು ಹೌದು. ಹ್ಞೂ, ಹೌದು.
ಆ ಉದ್ದೇಶದಲ್ಲಿ ನಿಮಗೆ ಗೊಬ್ಬರ ಸಾಕಾಗ್ದಿರುವಂತ ಇದರಲ್ಲಿ ನೀವು ಹೊರಗಡೆಯಿಂದನೂ ಗೊಬ್ಬರ ತರಿಸಿ ಹಾಕಾಕತ್ತೀರಿ.
ಹಾಂ ರೀ, ಹೌದು ರೀ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಅಡಿಕೆ ಗಿಡ ನೋಡ್ರಿ ನೀವೀಗ.
ಹ್ಮ್ ಹ್ಮ್
ಈಗ ನೀವು ಈ ಅಡಿಕೆ ಗಿಡ ನೋಡ್ಬೋದು ನೀವು.
ಹೌದು.
ಈ ಅಡಿಕೆ ಗಿಡ ಹೆಂಗಿದೆ, ಈ ಅಡಿಕೆ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು.
ಹ್ಮ್ ಹೌದು. ಹ್ಮ್ ಹ್ಮ್
ಇದು ಬರೇ ಗೊಬ್ಬರದಿಂದನ ಬೆಳೆದಿಲ್ರಿ, ಇದು ಭೂಮಿ ಗುಣಧರ್ಮನೂ ಇರ್ಬೇಕಲ್ಲ, ಭೂಮಿಯಲ್ಲಿ ತಾಕತ್ ಬೇಕಲ್ರಿ, ಭೂಮಿಯಾಗ ಕಸು ಬೇಕಲ್ಲ.
ಹ್ಮ್ ಹ್ಮ್ ಹೌದು ಹೌದು
ಕಸು ಅಂದ್ರೇನು? ಸರ್ಕಾರಿ ಸಗಣಿ ಗೊಬ್ಬರನೇ ಕಸುವು.
ಹೌದು.
ಹಾಂ, ನಾವು ಸರ್ಕಾರಿ ಗೊಬ್ಬರ ಏನ್ರಿ ಒಂದು ದಿವ್ಸ 2 ದಿವ್ಸ ಇರ್ತೈತಿ.
ಹ್ಮ್
ಮನುಷ್ಯ ನಮ್ಮನೆ ಸೇರೆ ಕುಡ್ದಂಗೆ ಅದ ಸರ್ಕಾರಿ ಗೊಬ್ಬರ ಅಂದ್ರೆ ಒಂದು ದಿವ್ಸ ಮಟ 2 ದಿವ್ಸ ಇರ್ತೈತಿ ಅಷ್ಟೇ.
ಹೌದು ಹೌದು. ಹ್ಮ್ ಹ್ಮ್ ಸೊ
ನೀವು ನೋಡ್ತಾ ಇರ್ಬೋದು. ನೀವು ನಮ್ಮದು ನೋಡ್ರಿ, ಒಂದೇ ಉದ್ದೇಶ ರೈತರಿಗೆ ಕೇಳ್ಕೊಳ್ಳೋದೇನಂದ್ರೆ, ಇನ್ನು ಮುಂದೆ ಎಲ್ಲ ರೈತರು ಸಹಿತ ದಯಮಾಡಿ ಕೆಮಿಕಲ್ ವಿತ್ ಗೊಬ್ಬರಗಳನ್ನೆಲ್ಲ ಬಿಟ್ಟು ಆರ್ಗ್ಯಾನಿಕ್ಕಿಗೆ ಒಲವು ಕೊಡ್ರಿ, ಮುಂದೆ ಭವಿಷ್ಯ ಉಳಿಲಿ ಅನ್ನೋದೊಂದು ನಮ್ಮದು.
ಹ್ಮ್ ಹೌದು, ಮುಂದೆ ಭವಿಷ್ಯ ಉಳಿಲಿ.
ಹಾಂ
ಅಟ್ಲೀಸ್ಟು ನಮ್ಮ ಮುಂದಿನ ಪೀಳಿಗೆ ನಮ್ಮಪ್ಪ ಏನು ಕೊಟ್ಟಿಲ್ಲ ಅಂತ ಹೇಳಿದ್ರು, ಏನ್ ಬಿತ್ತಿದ್ರು ಬರುವಂತ ಭೂಮಿ ಕೊಟ್ಟವನೆ ಅಂತ ಹೇಳ್ಬೇಕು ಅಲ್ವಾ?
ಹಾಂ ಹಾಂ ಹೌದು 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 ಹೌದು
ಪೂರ್ತಿ ಭೂಮಿನೂ ಹಾಳು ಮಾಡ್ಕೊಳ್ಳೋದು ಬೇಡ.
ಸರ್. ನೀವು ಗಿಡ ನೋಡ್ರಿ, ಈಗ ನೀವು ಭಾಳ ಬೇಡ, ನಮ್ಮಲ್ಲಿ ಟೆಂಪ್ರೇಚರ್ ಈಗ ಆಲ್ರೆಡಿ ನಿಮ್ಗೆ 34 to 60 ಐತಿ.
ಹ್ಮ್ ಹ್ಮ್
ನೀವು ಗಿಡಗಳನ್ನ ಮೇಲ್ಗಡೆ ನೋಡ್ರಿ ಹೆಂಗೆ ಬಂದಿದೆ ಏನಂತೆಲ್ಲ ಕ್ಲಿಯರ್ ಗೊತ್ತಾಗುತ್ತೆ ನಿಮಗೆ.
ಹೌದು ಹೌದು. ವೀಕ್ಷಕರೇ, ನಾನಿಲ್ಲಿ ಮಲ್ಲಿಕಾರ್ಜುನ್ ಸರ್ ಪಾಟೀಲ್ ಅವ್ರ ತೋಟದಲ್ಲಿದ್ದೀನಿ.
ಹಾಂ ರೀ.
ನಾವು ಜಸ್ಟ್ ಒಂದು ಆ್ಯಂಗಲಲ್ಲಿ ನಾನು ನಿಮ್ಗೆ ತೋರ್ಸೋಕ್ಕೆ ಇಷ್ಟಪಡೋದಿಲ್ಲ, ಸುತ್ತಲೂ ಒಂದ್ಸರಿ ತೋರಿಸ್ಬಿಡ್ತೀನಿ ನೋಡಿ. ಬಯಲು ಸೀಮೆ, ಅಪ್ಪಟ ಬಯಲು ಸೀಮೆಯಲ್ಲಿ ಎಷ್ಟು ಚೆನ್ನಾಗಿ ಒಂದು ಗಿಡಗಳನ್ನ ಅವರು ಸೆಟಪ್ ಮಾಡಿಕೊಂಡು ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. G9, ಏಲಕ್ಕಿ ಬಾಳೆ, ಅಡಿಕೆ, ಪಪ್ಪಾಯ, ಮತ್ತೇನೇನೈತೆ ಸರ್?
ಹಲ್ಸ್ ಹಚ್ಚಿದೇನು ಸರ್?
ಆಲ್ಸೋ.
ಹ್ಞೂ
ಎಷ್ಟು ಚೆನ್ನಾಗಿ ಒಂದು ಇದಾಗಿದೆ. ಜೊತೆಗೆ ಸಾವಯವವಾಗಿ ಅವರು ಮಾಡ್ತಿರೋದು. ಈ ಸಾವಯವ ಒಂದು ಪದ ನಮ್ಮನ್ನ ಬೆಂಗಳೂರಿಂದ ಹುಬ್ಬಳ್ಳಿ ತನಕ ಕರ್ಕೊಂಬಂತು. ಹುಬ್ಬಳ್ಳಿನೂ ಅಲ್ಲ, ಕುಂದಗೋಳ ತನಕ ಕರ್ಕೊಂಬಂತು. <laughs> ಓಕೆ, ಈಗ ನಾನು ಇನ್ನೊಂದು ಈಗ ಗೊಬ್ಬರದ ಬಗ್ಗೆ ಆಯ್ತು, ನೀರಿನ ಬಗ್ಗೆ.
ಹೇಳಿ ಸರ್. ಹಾಂ ರೀ. ಹಾಂ ಹಾಂ ಸರ್.
ಯಾಕಂದ್ರೆ ನಿಮಗೆ ನೀರಿನ ಸಮಸ್ಯೆ ವಿಪರೀತ ಇದೆ ನಿಮ್ಮ ಭಾಗದಲ್ಲಿ.
ಹೌದು ಸರ್, ಹೌದು ಹೌದು ಹೌದು.
ಈ ಅಡಿಕೆಗೆ ನೀವು ಅವಾಗ ಹೇಳಿದ್ರಿ ಗಂಗಾ ಮಾತೆ ಒಲ್ದಾಳೆ ಅಂತೇಳಿ.
ಹಾಂ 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 ಹಾಂ.
ಹೆಂಗೆ ಅದ್ರದ್ದೊಂದು ಹೆಂಗ್ ನೀರು ಕೊಡಕತ್ತೀರಿ? ಎಷ್ಟು ನೀರೈತೆ, ಎಷ್ಟು ಬೋರ್ ಐತೆ, ಕೃಷಿ ಹೊಂಡ ಇದೆಯಾ, ಹೆಂಗೆ?
ಕೃಷಿ ಹೊಂಡ ಇದೆ, ಎರಡು ಕೃಷಿ ಹೊಂಡ ಇದೆ ಸರ್.
ಹಾ ಹಾ
ಒಂದು 50 by 50, ಒಂದು 40 by 40, ಎರಡು ಕೃಷಿ ಹೊಂಡ ಇದೆ.
ಓಕೆ.
ಮಳೆಗಾಲದಲ್ಲಿ ಅವು ಪೂರ್ತಿನೇ ಇರ್ತಾವ್ರಿ, ಬೇಸಿಗೆ ಬಂದಂಗೆ ಕಡಿಮೆ ಆಗ್ತಂತ ಹೋಗ್ತದೆ.
ಹ್ಮ್ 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 ಹ್ಮ್
3 ಬೋರ್ ಇದೆ ಸರ್ ಈ ಹೊಲಕ್ಕೆ ಒಟ್ಟ ಟೋಟಲಾಗಿ 3 ಬೋರ್ವೆಲ್ ಇದೆ.
ಒಟ್ಟು 3 ಬೋರ್ ಇದಾವೆ. ಇದ್ರ 3 ಬೋರು ಈ ಒಂದು ಫೆನ್ಸಿಗೆ ಇದೆಯಾ ಅಥವಾ ಬೇರೆ ಬೇರೆ? ಇನ್ನು ನಾನು ಅಲ್ಲಿ ಬರ್ಬೇಕಾದ್ರೆ ನೋಡಿದೆ ಕಡಲೆ ಹಾಕಿರಿ ನೀವು.
ಇಲ್ಲ ಸರ್, ಈ 2 ಬೋರು ಈ ಫೆನ್ಸ್ಗಿದೆ ಸರ್. 2 ಬೋರು ಈ ಫೆನ್ಸ್ಗಿದೆ, ಇನ್ನೊಂದು ಬೋರು ಮೇಲ್ಗಡೆ ಒಂದು ಅಡಿಕೆ ಇದೆ ಸರ್, ಅದಕ್ಕೆ ಕೊಟ್ಟಿದ್ದೀನಿ.
ಹಾ, ಅದಕ್ಕೆ ಹಚ್ಚಿರಿ.
ಹಾಂ
ನಾನು ಬರ್ಬೇಕಾದ್ರೆ ನೋಡಿದೆ ಕಡಲೆ ಕೂಡ ಇತ್ತು ನಿಮ್ಮಲ್ಲಿ.
ಹೌದು ಸರ್, ಕಡಲೆ ಇತ್ತು.
ಕಡಲೆ ಕೂಡ ಅದು ಆರ್ಗ್ಯಾನಿಕಲ್ ಬೆಳೆಯಕತ್ತೀರಿ.
ಹೌದು ಸರ್. ಹಾಂ, ಆರ್ಗ್ಯಾನಿಕ್ ಸರ್. ನಮ್ಮದು ಟೋಟಲ್ ಸರ್ ಒಟ್ಟ ಒಂದು 30 ಎಕರೆ ಮಾಡ್ತೇನೆ ಸರ್ ನಾನು.
ಹಾ ಹಾ,
30 ಎಕರೆನೂ ಸಹಿತ ಪ್ಯೂರ್ಲಿ ಆರ್ಗ್ಯಾನಿಕ ಮಾಡ್ತೀನಿ.
ಪ್ಯೂರ್ಲಿ ಆರ್ಗ್ಯಾನಿಕೇ ಮಾಡ್ತೀರಾ.
ಹಾಂ, ಗೋಧಿ, ಜೋಳ, ಕುಶಿಬೆ, ಕಡಲೆ, ಹೆಸರು, ಮಡಿಕೆ ಎಲ್ಲ ಬೆಳೆನೂ ಬೆಳಿತೀವಿ ಸರ್ ನಾವು.
ಹ್ಮ್ ಹ್ಮ್ ಓಕೆ.
ಹ್ಞೂ
ಈಗ ಆ ಬೆಳೆಗಳಿಗೆ ಆರ್ಗ್ಯಾನಿಕ್ಕಿಗೆ ಒಂದು ಮಾರುಕಟ್ಟೆ ಅಂತ ತುಂಬಾ ಸೀಮಿತವಾಗಿದೆ ಅಂತ ಹೇಳ್ತೀವಲ್ಲ, ಅದ್ರ ಬಗ್ಗೆ ಏನಾದ್ರೂ ಒಂದು ಚೇಂಜಸ್ ಆಗ್ಬೇಕಾ, ಎಕ್ಸ್ಪೆಕ್ಟೇಷನ್ ಇದೆಯಾ ಹೆಂಗೆ?
ಹಾಂ ರೀ. ಹಾಂ ಸರ್. ಹೌದು ಸರ್, ಹೌದು. ಯಾಕಂದ್ರೆ ಎಲ್ಲರೂ ಅಂತಾರ ನೀವು ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತೀರಿ, ಏನು ನೋಡಿ ಕಂಡಿಡಿ ನಾವು ಆರ್ಗ್ಯಾನಿಕ್ ಅಂತ ಕೇಳ್ತಾರ.
ಹಾ ಹಾ
ನೋಡ್ರಿ, ನೀವು ಭೂಮಿಗೆ ಬರ್ರಿ, ಭೂಮಿನ ನಾವು ಏನು ಹಾಕ್ತೇವಿ, ಏನು ಹೊಡಿತೀವಿ, ನಿಮ್ಗೆ ನೋಡಿದ್ರೆ ಗೊತ್ತಾಗ್ತೈತೆ ಆರ್ಗ್ಯಾನಿಕ್ ಅಂತೇಳಿ.
ಹ್ಮ್
ನೀವು ಕಾಳು ಹೊಡೆದ್ರೆ ಆರ್ಗ್ಯಾನಿಕ್ ಅಂತ ಗೊತ್ತಾಗಲ್ಲ, ನೀವು ಕಡಲೆ ತಿಂದು ನೋಡಿದ್ರೆ ಆರ್ಗ್ಯಾನಿಕ್ ಅಂತ ಗೊತ್ತಾಗಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ನೀವು ಅದ್ರ ರುಚಿ, ಈಗ ನಮ್ಮದು ಒಂದು ಬಾಳೆಹಣ್ಣು ನೀವು ತಿಂದು ನೋಡಿದ್ರೆ ಇದ್ರ ರುಚಿನೇ ಬೇರೆ ಇರುತ್ತೆ, ನೀವು ಸರ್ಕಾರಿ ಗೊಬ್ಬರ ಹಾಕಿದ ರುಚಿನೇ ಬೇರೆ ಇರುತ್ತೆ.
ಹೌದು.
ನೀವು ಬಾಳೆಹಣ್ಣು ಆಯಿತು, ಪಪ್ಪಾಯ ನೋಡಿ ಬರ್ರಿ ಸರ್, ನಿಮ್ಗೆ ಗೊತ್ತಾಗುತ್ತೆ ನಿಮಗೆ.
ಹ್ಮ್ ಹ್ಮ್
ನಿಮ್ಗೆ ಪಪ್ಪಾಳೆ ಒಂದು ಹಣ್ಣು ತಿನ್ನಿಸ್ಬೇಕಾಗಿತ್ತು ನಾನು. ಏನು ಮಾಡಬೇಕು, ನೀವು ಇನ್ನೂ ಹಣ್ಣು ಆಗಿಲ್ಲ, ಅದು ಒಂದು ಹಣ್ಣು ತಿನ್ನಿಸ್ಬೇಕಾಗಿತ್ತು ನಿಮಗೆ.
ಹ್ಮ್
ನಿಮ್ಮ ರುಚಿ ನೋಡಿದ್ರೆ ಗೊತ್ತಾಗ್ತಾ ಇತ್ತು.
ಇದೆಯಾ ಪಪ್ಪಾಯಿ?
ಹಾಂ, ಇದೇ ಬರ್ರಿ ಸರ್.
ಓಕೆ, ಹಾಂ ಹಾಂ
ಇಲ್ಲಿದೆ, ಇಲ್ಲಿದೆ. ಈಗ ಸ್ಟಾರ್ಟ್ ಆಗಿದೆ ಸರ್. ಈಗ ಬಿಸಿಲಲ್ಲ, ಇನ್ನು ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಹೌದು
ನೀವು ಸೈಜ್ ನೋಡ್ಬೋದು ಇದನ್ನ ಪಪ್ಪಾಯದ್ದು. ಇನ್ನು ಈ ಕಡೆ ಬನ್ನಿ ಸರ್, ಈ ಕಡೆ
ಹೌದು ಹೌದು.
ಪಪ್ಪಾಯ ಒಳ್ಳೆ ಸೈಜ್ ಬಂದಿದೆ ಸರ್. ಇವಾಗ
ಹ್ಮ್ ಹ್ಮ್
ನಮ್ಮ ನೋಡಿ ಸರ, ನಾವು ಏನೇ ಬೆಳೆ ಬೆಳೆದ್ರು ಚೆನ್ನಾಗಿರ್ಬೇಕು, ತಿಂದ್ರೆ ಚಲೋ ಅನ್ನಿಸ್ಬೇಕು ಅನ್ನೋದಷ್ಟೇ ವಿಚಾರ ನಮ್ದು.
ವಿಚಾರ.
ಹಾಂ, ಏ ಹಣ್ಣು ತಿಂದಿವಪ್ಪ, ರುಚಿ ಇತ್ತು ನಮ್ಗೆ, ಏ ಭಾರಿ ಟೇಸ್ಟ್ ಇತ್ತು ಹಣ್ಣು ಅಂದ್ರೆ ಸಾಕು.
ಹ್ಮ್ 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 ನಿಮ್ಮ ಈ ಹುಬ್ಬಳ್ಳಿ ಭಾಗದಲ್ಲಿ ನೀವು ಬೆಳೆದಂತ ಹಣ್ಣಿಗೆ ಒಂದು ವಿಪರೀತ ಬೇಡಿಕೆ ಇದೆ ಅಂತ ತಿಳ್ಕೊಳ್ತೀನಿ.
ಹೌದು ಹೌದು, 100% ಐತ್ರಿ. ನಾವು ಆರ್ಗ್ಯಾನಿಕ್ ಬೆಳೆ, ನಾವು ಬಾಳೆಹಣ್ಣು ತೊಗೊಂಡು ಹೋದಾಗ ಫಸ್ಟಿಗೆ ಒಂದೊಂದು ಕೆಜಿ 2-2 ಕೆಜಿ ತೊಗೊಳೋರೆ ಒಂದೊಂದು ಗೊನೆ ತೊಗೊಂಡು ಹೋಗಿದ್ದಾರೆ ಸರ್ ಈ ಸಲ.
100% ಇದೆ. ಹಾಂ ಹಾಂ ಈ ಸರಿ
ಆರ್ಗ್ಯಾನಿಕ್ ತೊಗರಿ ಬೆಳೆದಿದ್ದೇನೆ, ನೀವು ನೋಡ್ತಾ ಇರ್ಬೋದು.
ಹಾಂ ಹಾಂ ಓಕೆ.
ಒಂದು ಸಹಿತ ಡ್ಯಾಮೇಜ್ ಇಲ್ಲ, ಹುಳ ಇಲ್ಲ.
ಹ್ಮ್
ನೀವು ನೋಡ್ತಾ ಇರ್ಬೋದು. ನಿಮ್ಗೊಂದು ಎರಡು ಕಾಲು ಸುಲ್ ತೋರಿಸ್ತೀನಿ ಇವಾಗ. ಒಂದು ಡ್ಯಾಮೇಜ್ ಇಲ್ಲ, ಏನಿಲ್ಲ, ಪೂರ್ತಿ ಜೀವಾಮೃತದ ಮ್ಯಾಗ ಬೆಳೆದೇವ್ರಿ.
ಹ್ಮ್ ಹ್ಮ್
ನೀವು ನೋಡ್ತಾ ಇರ್ಬೋದು ತೊಗರಿ ಕಾಳನ್ನ ಎಷ್ಟು ಚೆನ್ನಾಗಿ ಬಂದಿದೆ ಅಂತೆ.
ಹೌದು.
ಜವಾರಿ ತೊಗರಿ ಇದೆ ಮತ್ತು ಜವಾರಿ ತೊಗರಿ ಪೂರ್ತಿ ತೊಗರಿನೇ ಇದೆ ರೀ.
ಹ್ಮ್ ಹ್ಮ್ ಓಕೆ.
ಬೌಂಡ್ರಿಗೆ ಏನೈತಲ್ಲ ತೊಗರಿನ ಹಾಕಿಬಿಟ್ಟೆ ನಾವು.
ಈ ಪೂರ್ತಿ ಬಂಡ್ ಪೂರ್ತಿ ತೊಗರಿ ಹಾಕಿರಿ.
ಹೌದ್ರಿ.
ಹಾಂ ಹಾಂ
ಆಮೇಲೆ ಇಲ್ಲೊಂದು ರಸಬಾಳೆ ಗಿಡ ಅಂತ ಹಚ್ಚಿದ್ವಿ ನಾವು ಬಾಳಿದು.
ಹಾಂ ಹಾಂ
ನೀವು ನೋಡ್ಕೊಂತ ಬಂದ್ರಿ, ಈಗ ಒಂದು ಗಿಡದಾಗ ಹಣ್ಣಾಗಿದೆ ನೋಡಿ ಇಲ್ಲಿ.
ಹೌದು.
ಬನ್ನಿ.
ರಸಬಾಳೆ ಯಾವ್ದು ಸರ್ ಇದು?
ರಸಬಾಳೆ ಹಚ್ಚಿದ್ದೇನೆ
ಹಾಂ ಹಾಂ
ತಮಿಳ್ನಾಡಿಂದ ಇದು.
ತಮಿಳ್ನಾಡಿಂದ. ಓಕೆ ವೀಕ್ಷಕರೇ ನೋಡ್ಬೋದು, ಇಲ್ಲೇ ಹಣ್ಣಾಗಿದೆ. ಬಹುಶಃ ನಿಮಗೆ ಮಂಗಗಳ ಕಾಟ ಇಲ್ಲ ಅನ್ಸುತ್ತೆ ಸ್ವಲ್ಪ.
ಇಲ್ಲ ಇಲ್ಲ, ಸ್ವಲ್ಪ ಕಡಿಮೆ ಐತ್ರಿ ಮಂಗಗಳ ಕಾಟ ಕಡಿಮೆ.
ಹಾಂ ಹಾಂ ನಮ್ಮಲ್ಲಿ ಹಿಂಗೆಲ್ಲ ಬಿಡೋಂಗಿಲ್ಲ ಸರ್.
ಆದ್ರೆ ಊರಲ್ಲಿ ಅಲ್ಲ, ಊರಾಗ ಅದಾವ್ರಿ ಮಂಗ್ಯ, ಇಲ್ಲೇ ಇಲ್ಲ.
ಹಾಂ ಊರಲ್ಲಿ ಹಾ
ಊರಾಗ ಅದಾವು, ಇಲ್ಲೇ ಹೊಲ್ದಾಗಂತೂ ಬಂದಿಲ್ರಿಪ್ಪ. ಒಟ್ಟು
ಊರಲ್ಲಿ ಮಂಗ್ಯಗಳು ಯಾವ್ದು ಕೇಳಿದ್ರಿ ಅಂತ ಗೊತ್ತಾಗಿಲ್ಲ ನನಗೆ.
ಮಂಗ್ಯ ಮಂಗ್ಯ ತೋಡ್ರಿ ಒಂದ್ ಹಣ್ಣ ನೀವು ತಿನ್ರಿ ರಸಬಾಳೆನ.
ಓಕೆ ವೀಕ್ಷಕರೇ, ನಮಗೊಂದು ಹಣ್ಣು ಕೊಟ್ಟಿದ್ದಾರೆ.
ಹೆಂಗಿದೆ ಹೇಳ್ರಿ?
ಅನ್ಫಾರ್ಚುನೇಟ್ಲಿ ನಾವು ಕ್ಯಾಮ್ರಾದಲ್ಲಿ ತೋರಿಸ್ಬೋದು ಅಷ್ಟೇ, ನಿಮಗೆ ತಿನ್ಸಕ್ಕಾಗಲ್ಲ.
ಹಾಂ
ಯಾರಿಗೆ ಈ ಒಂದು ರುಚಿಯನ್ನ ಸವಿಬೇಕು ಅಂತ ಮನಸ್ಸಿದೆ ಅವರಿಗೆ ಇಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಪಾಟೀಲ್ ಅವರು ಸರ್ ಇದ್ದಾರೆ. ಅವರ ತೋಟದ ಮತ್ತೆ ಅವರ ನಂಬರು ಇಲ್ಲೇ ನಮ್ಮ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಬರ್ತಾ ಇರುತ್ತೆ. ನಾವು ವಿಡಿಯೋ ಮುಖಾಂತರ ತಿಳಿಯಪಡಿಸೋದೇನು ಅಂತ ಹೇಳಿದ್ರೆ, ತೊಗರಿ ಕಾಳು ಬೇಕು ಅಂದ್ರೆ ತೊಗರಿ ಕಾಳು ಅಲ್ವಾ ಸರ್? ಬಾಳೆ ಬೇಕು ಅಂದ್ರೆ ರಸಬಾಳೆ ಅಂತಲ್ಲ, ಯಾವುದೇ ಬಾಳೆ, ಯಾವುದೇ ಬಾಳೆ ಬೇಕು ಅಂತ ಹೇಳಿದ್ರು ಆ ಬಾಳೆ, ಜೊತೆಗೆ ಪಪ್ಪಾಯ ಅಲ್ವಾ?
ಏಲಕ್ಕಿ ಬಾಳೆ, G9 ಬಾಳೆ,
ಪಪ್ಪಾಯ ಕೂಡ ಬೇಕು ಅಂತ ಹೇಳಿದ್ರೆ ಮಲ್ಲಿಕಾರ್ಜುನ ಪಾಟೀಲ್ ಅವರನ್ನ ಕುಂದಗೋಳು ಎಕ್ಸಾಕ್ಟ್ ಆಗಿ ಊರು ಯಾವ ಗ್ರಾಮ ಬರುತ್ತೆ ಸರ್ ಇದು?
ಹಿರೇಹರಕುಣಿ.
ಹಿರೇಹರಕುಣಿ ಅಲ್ಲ?
ಕುಂದಗೋಳದಿಂದ 12 ಕಿಲೋಮೀಟರ್ ಸರ್.
ನಾನಲ್ಲಿ ಶಿಶುನಾಳ ಶರೀಫ್ರದ್ದು ಇದಿತ್ತು, ಯಾವುದು ಶಿಶುನಾಳ ಅಲ್ವಾ?
ಹಾಂ, ಶಿಶುನಾಳದಿಂದ 25 ಕಿಲೋಮೀಟರ್ ಸರ್. ಹಾಂ
ಶರೀಫ್ರು ನನ್ನ ಹಂಗೆ ಹೆಸರು ಬರುತ್ತೆ ನಮಗೆ. ಶಿಶುನಾಳದಿಂದ ಆ ಒಂದು ರೋಡಲ್ಲಿ ಬಂದಂಥದ್ದು. ಸೊ ತುಂಬ ಹತ್ರದಲ್ಲಿದೆ. ಯಾರಿಗೆ ಬೇಕು ಅಂತ ಹೇಳಿದ್ರು ಅವ್ರ ನಂಬರು ಮತ್ತು ಅವರ ಅಡ್ರೆಸ್ಸು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿದೆ. ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವರಿಂದ ಹೆಚ್ಚಿನ ಮಾಹಿತಿಯನ್ನು ಜೊತೆಗೆ ನಿಮಗೆ ಡೈರೆಕ್ಟಾಗಿ ನೀವು ಪಡ್ಕೊಳ್ಳುವಂಥ ವ್ಯವಸ್ಥೆಗಳನ್ನು ಮಾಡ್ಕೊಬೋದು ಅಲ್ವಾ ಪಾಟೀಲ್ರೇ?
ಹೌದು ಬನ್ನಿರಿ.
ಹಾಂ, ಬೇರೆ ಏನಾದರೂ ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಕೊನೆಯ ಮಾತು?
ಇಲ್ಲ, ಈಗೆಲ್ಲ ರೈತರು ಇನ್ನು ನಮ್ಮ ಬರ್ಬರ್ತ ಏನು ಮಾಡಬೇಕು, ಸ್ವಲ್ಪ ಡೆವಲಪ್ಮೆಂಟ್ ಹಾದಿ ನೋಡಬೇಕು.
ಹ್ಞೂ ಹ್ಞೂ
ಬರೀ ನೀವು ಸರ್ಕಾರಿ ಗೊಬ್ಬರದ ಮ್ಯಾಗ ನಾನು ಅಷ್ಟು ಕ್ವಿಂಟಲ್ ತೆಗೆದೆ ಇಷ್ಟು ಕ್ವಿಂಟಲ್ ತೆಗೆದೆ ಬೇಡ. ನಾವೇನಂತೀವಿ ರೀ, ಒಂದು ಯಾವುದೇ ಬೆಳೆ ಬೆಳೆದ್ರೂ ಸಹಿತ ನೀವು ಆರ್ಗ್ಯಾನಿಕ್ಕಾಗಿ ಬೆಳೀರಿ.
ಹ್ಞೂ
ಸ್ವಲ್ಪ ಸ್ಟಾರ್ಟಿಂಗ್ ನಿಮ್ಗೆ ಇಳುವರಿ ಕಡಿಮೆ ಆಕತಿ, ಇಲ್ಲಂತಲ್ಲ, ಆಮೇಲೆ ಆಟೋಮೆಟಿಕ್ಕಾಗಿ ಇಳುವರಿ ಸಿಕ್ಕೇ ಸಿಗ್ತೈತೆ ನಿಮ್ಗೆ ಆ್ಯಸ್ it is 100%.
ಹ್ಞೂ ಅಲ್ವಾ?
ಇದು ಮಾತ್ರ ನಾ ಕಂಡುಕೊಂಡಂಥ ಅನುಭವ ಇದೆ.
100% ಸಿಗುತ್ತೆ. ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ಸ್ಟಾರ್ಟಿಂಗ್ ಬರೀ 10 ಚೀಲ ಬಿದ್ದಿತ್ತು ಶೇಂಗಾ, ಈಗ ಅದೇ ಶೇಂಗಾ 30 ಚೀಲ ಬಿದ್ದೈತೆ ಎಕರೆಗೆ.
ಹ್ಞೂ ಹ್ಞೂ ಎಕರೆಗೆ 30 ಚೀಲ ಬೀಳಾಗತ್ತೆ.
ಹೌದು ಹೌದು ಹೌದು.
ಸೊ ಸೂಪರ್. ಸರಿ ಹಾಗಾದ್ರೆ ಧನ್ಯವಾದಗಳು ಪಾಟೀಲ್ರೇ.
ಓಕೆ ಸರ್, ಓಕೆ ಸರ್, ನಮಸ್ಕಾರ.